ಕಾಳಿ ಮಾತೆಯ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಮೊದಲ ಬಾರಿಗೆ ವಾತ್ಸಲ್ಯಧಾಮ ಹಾಗೂ ಸಾವಯವ ಕೃಷಿಕರ ಒಂದು ಗುಂಪಿನೊಂದಿಗೆ ಯೋಚನೆ ಮಾಡಿ ಇವತ್ತು ಒಂದು ವಿಶಿಷ್ಟಪೂರ್ಣವಾದ ಆರೋಗ್ಯ ಜಾಗೃತಿಗೆ ಸಂಬಂಧಪಟ್ಟಂಥ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದ ವೇದಿಕೆಯ ಮೇಲೆ ಈ ಭಾಗದಲ್ಲಿ ಹೊರರಾಜ್ಯದಿಂದ ಬಂದು ಒಂದು ಗೋಪಾಲಕೃಷ್ಣ ಗೋಶಾಲೆ ಎನ್ನುವಂಥದ್ದನ್ನು ತೆರೆದು ಹಾಗೆ ಇಲ್ಲಿ ಕಾಳಿ ಮಾತೆಯ ಒಂದು ಆರಾಧನೆಯನ್ನು ಪೂಜೆಯನ್ನು ಮಾಡುವಂಥ ಪರಮಪೂಜ್ಯ ಸ್ವಾಮೀಜಿಯವರ ಪಾದಗಳಿಗೆ ಪ್ರಣಾಮಗಳನ್ನು ಹೇಳಿ, ನಮ್ಮ ಈ ಭಾಗದಲ್ಲಿ ಒಂದು ವಿಶಿಷ್ಟವಾದ ರೀತಿಯಲ್ಲಿ ಸಾವಯವ ಕೃಷಿಯನ್ನು ಮಾಡ್ತಾ ನಾಶ ಹೊಂದುತ್ತಿರುವಂಥ ಭೂಮಿಯನ್ನು ಮತ್ತೆ ಪುನಶ್ಚೇತನಗೊಳಿಸುವಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ನಮ್ಮೆಲ್ಲರಿಗೂ ಪರಿಚಿತರು, ನಮಗೂ ಬಹಳಷ್ಟು ಪರಿಚಿತರು, ನಮ್ಮ ಬೆಳ್ಳೂರವ್ರ ಜೊತೆಗೆ ಸಾಕಷ್ಟು ಸಂಪರ್ಕದಲ್ಲಿರುವಂಥವರು ಪಾಟೀಲ್ಜಿಯವರು, ಅವರು ವೇದಿಕೆ ಮೇಲಿದ್ದಾರೆ. ಇಲ್ಲಿ ನೆರೆದಿರುವಂಥ ಎಲ್ಲ ಸಮಾಜ ಬಾಂಧವರೇ ಮತ್ತು ನನ್ನೆಲ್ಲ ಮಾತಾ ಭಗಿನಿಯರೇ ಮತ್ತು ಪತ್ರಕರ್ತ ಮಿತ್ರರೇ, ತಮಗೆಲ್ಲರಿಗೂ ವಂದನೆಗಳು. ನಮ್ಮ ಬೀಳೂರು ಕಾಕವರು ಅವರಿಗೆ ಗೊಂದಲಿತ್ತು, ಜನ ಬರ್ತಾರೋ ಇಲ್ಲೋ ಅಂಥೇಳಿ. ಆಗಲೇ ಒಬ್ಬರು ಬಂದ ಕೂಡಲೇ ಅಂದರು, ಜನ ಭಾಳ ಬರಂಗಿಲ್ಲ ರೀ ಅಂತಂದು. ಭಾಳ ಮಂದಿ ಬರೋಕ್ಕಿದು ರಾಜಕೀಯ ಚುನಾವಣೆದು ಪ್ರಚಾರದಲ್ಲಲ್ಲ, ಅವಾಗಾದ್ರೆ ದುಡ್ಡು ಕೊಡ್ತಾರೆ, ಏನೇನೋ ಮಾಡ್ತಾರಂತ ಹೋಗ್ತಾರೆ ಭಾಳ ಮಂದಿ. ಭಾಳ ಮಂದಿ ಬರೋದು ಬೇರೆ, ಬಾಳುವ ಇಚ್ಛೆ ಇರೋರು ಬರೋದು ಬೇರೆ. ನಮಗೆ ಬಾಳುವವರು ಬೇಕು, ಭಾಳ ಮಂದಿ ಬೇಕಾಗಿಲ್ಲ. ಅಲ್ಲಿ ಹೆಂಗಿರ್ತದೆ ಗೊತ್ತರೆ, ಚಪ್ಪಲಿ ಹೊಡಿಲಿಕ್ಕೂ ಒಬ್ಬವನಿಗೆ ನೇಮಕ ಮಾಡಿಸಿರ್ತಾರೆ, ಯಾವ್ಯಾವಾಗ ಚಪ್ಪಲಿ ಹೊಡಿಸ್ಬೇಕಂತ ಹೇಳಕ್ಕೆ ಅವನಿಗೂ ಬೇರೆ ದುಡ್ಡು ಕೊಟ್ಟಿರ್ತಾರಂತ ಸುದ್ದಿ. ಒಂದು ಐವತ್ತು ಮಂದಿ ನಡುವೆ ಅವ್ನು ಕುಂತಿರ್ತಾನೆ, ಅವ್ನು ಚಪ್ಪಲಿ ಹೊಡಿ ಅಂದ್ಕೂಡಲೇ ಹೊಡಿತಾನೆ. ಅವ್ರ ಕಣಿಗೆ ಏನಾಗಿರ್ತಾರೆ ಅಂದ್ರೆ ಯಾವಾಗ ಚಪ್ಪಲಿ ಹೊಡಿಬೇಕು ಗೊತ್ತಾಗಲ್ಲ, ಭಾಳ ಮಂದಿ ಹೋದಾಗ ಹಾಗೆಲ್ಲ ಸ್ಥಿತಿ ಇರ್ತದೆ. ಇದು ಅಂಥದ್ದಲ್ಲ.
ಎಲ್ಲ ರೀತಿಯಿಂದ ಎಲ್ಲ ಎಲ್ಲ ಮಾರ್ಗಗಳಿಂದ ನಶಿಸಿ ಹೋಗ್ತಾ ಇರುವಂಥ ಭಾರತ ದೇಶದಲ್ಲಿ ಅತಿ ಮುಖ್ಯವಾಗಿರುವಂಥದ್ದು ಭೂಮಿ ನಾಶವಾದರೆ ದೇಶ ಉಳಿಯೋದಿಲ್ಲ. ಏನು ಬೇಕಾದ ಸಂಪತ್ತಿರ್ಬೋದು, ಭೂಮಿ ಮತ್ತು ಶಿಕ್ಷಣ ನಾಶ ಆಯಿತು ಅಂತಂದ್ರೆ ಅವತ್ತಿಗೆ ದೇಶ ಏನೂ ಉಳಿಯಂಗಿಲ್ಲ, ಎಲ್ಲ ಸರ್ವನಾಶ ಆಗಿ ಹೋಗುತ್ತೆ. ಇದು ಅಕಸ್ಮಾತ್ ಈ ಥರ ಏನಿಲ್ಲಿ ಕೂತೀವಲ್ವ, ಇನ್ನೊಮ್ಮೆ ನಾ ಬರ್ತಾನಂತ ಹೇಳ್ರಿ ನೀವು, ಇದ್ರ ಎರಡು ಪಟ್ಟು ಮೂರು ಪಟ್ಟು ಜನ ಬರ್ತಾರೆ ಅವಾಗ. ಅಂದರೆ ಜಾಗೃತಿ ಅನ್ನುವಂಥದ್ದು ಅಷ್ಟು ಸುಲಭವಾಗಿ ಬರೋದಿಲ್ಲ. ಯಾವುದೋ ಕೆಡಿಸ್ಬೇಕು ಅಂತಿರುತ್ತೆ, ಅದಕ್ಕೆ ಬೇಗ ಜನ ಆಕರ್ಷಣೆ ಆಗ್ತಾರೆ. ಯಾವುದೋ ಮನುಷ್ಯನನ್ನು ಸರಿದಾರಿಗೆ ತರುವಂಥ ಮಾರ್ಗ ಇದೆ, ಅದು ಸ್ವಲ್ಪ ಕ್ಲಿಷ್ಟಕರ ಇರ್ತದೆ. ಸೊ ಪ್ರಯತ್ನ ಮಾಡಬೇಕು, ನೂರಾರು ಬಾರಿ ಹೇಳಬೇಕು, ಅಷ್ಟಾದಾಗ ಜನ ಬರ್ತಾರೆ. ಮತ್ತು ನಿಮ್ಮ ಕಣ್ಣಿಗೂ ಕಾಣ್ತದೆ, ಭಾಳ ವಿಚಿತ್ರವಾಗಿರ್ತದೆ. ನೀವು ಯಾವಾಗಾರು ಕೇಳಿರೇನು ನೋಡ್ರಿ, ಸಾರಾಯಿ ತಗೊಂಡು ಬರುವಂಥ ಗಾಡಿ ಒಟ್ಟ ಪಂಚರ್ ಆಗಿಲ್ಲ. ಬೇಕಾದ್ರೆ ನೋಡ್ರಿ ನೀವು, ನಾ ಕೇಳೇ ಇಲ್ಲ ಅದು ಪಂಚರ್ ಆಗೋದಿ ಆಗಿದೆ ಅಂಥೇಳಿ. ಮತ್ತು ಈ ಸಿನಿಮಾದವ್ರದ್ದು ಏನಾರ ಫಂಕ್ಷನ್ ಇತ್ತಂದ್ರೆ ಅಲ್ಲಿ ಮೈಕ್ ಕೈ ಕೊಟ್ಟತ್ತಂತ ಕೇಳೇ ಇಲ್ಲ ನಾ, ಅಷ್ಟು ಒಳ್ಳೆ ಮೈಕ್ ಇರ್ತಾವಲ್ಲ ಸಿನಿಮಾದವ್ರದ್ದು, ಕುಣಿಯವ್ರದ್ದು, ಹಿಂಗೆ ಕರೆಂಟ್ ಹೋಗಂಗಿಲ್ಲ ಅಲ್ಲಿ. ದೇವಸ್ಥಾನ ಕಾರ್ಯಕ್ರಮ, ಪುರಾಣ ಪ್ರವಚನ, ಶಾಸ್ತ್ರಗಳನ್ನು ಹೇಳೋದು, ಗೋಶಾಲೆ ತೆರಿತೀನಿ ಅಂತ ಹೇಳಿದ್ರೆ, ಈ ಥರ ಒಳ್ಳೆ ಒಳ್ಳೆ ಕಾರ್ಯಕ್ರಮವನ್ನು ಮಾಡಿ ಮನುಷ್ಯರಿಗೆ ಜಾಗೃತಿಯನ್ನು ಉಂಟು ಮಾಡುವಾಗ ಏನಾರು ಏನಾರು ಕಿರಿಕಿರಿ ಇರ್ತದೆ. ಪಾಪ ತೊಂದರೆ ತಗೋತಾರೆ, ಆಯೋಜನೆ ಮಾಡೋರು ಭಾಳ ತೊಂದರೆ ತಗೋತಾರೆ. ಇದನ್ನೆಲ್ಲ ನಾನು ಮೂವತ್ತ್ಮೂರು ವರ್ಷಗಳಲ್ಲಿ ಅಂದಾಜು ಬಂದು ಏಳು ಸಾವಿರ ಕಾರ್ಯಕ್ರಮದಲ್ಲಿ ಗೆಸ್ಟ್ ಆಗಿ ನಾನು ಇಲ್ಲಿವರೆಗೆ ಏಳು ಸಾವಿರ ಮುಗೀತೀಗ, ಅಷ್ಟು ಕಾರ್ಯಕ್ರಮಕ್ಕೆ ಹೋಗಿದ್ದೀನಿ. ಎಂತೆಂಥ ಪ್ರಸಂಗ ನಡೆದಾವ ಅಂದ್ರೆ ವೇದಿಕೆ ಕುಂತಿನ ಸಹಿತ ಎಬ್ಬಿಸಿ ಕಳ್ಸ್ಯಾರ ನಮ್ಮನ್ನು ಒಮ್ಮೆ. ನೀವು ಯಾರು ಪೈಕಿರಿ ಅಂದ್ರೆ ನಮ್ಗೆ ನಾವು ಹಿಂಗ್ರಿ ಅಂದ್ವಿ, ಇಲ್ರಿ ಇಲ್ಲಿ ಆ ಮಂದಿ ಕುಂದ್ರುವಂಗಿಲ್ಲ ಅಂದ್ರು ಎದ್ದು ಊರಿಗೆ ಹೋಗ್ತಾರೆ. ಅದು ಇನ್ನೂ ಐತಿ, ಇನ್ನೂ ಸ್ವಲ್ಪ ಸ್ವಲ್ಪ ಐತೆ, ಅದು ಇನ್ನೂ ಭಾಳ ಇದೆ. ಆದ್ರೆ ನಾವೇನು ನೋವು ಮಾಡ್ಕೊಂಡಿಲ್ಲ, ನೋವು ಮಾಡ್ಕೊಳಂಗಿಲ್ಲ. ಇಂಥ ಕಾರ್ಯಕ್ರಮ ಮಾಡೋದ್ರ ಹಿಂದ್ಗಡೆ ಯಾರು ತಪಸ್ಸಿರ್ತದಲ್ಲ ಅವರಿಗೆ ಭಗವಂತ ಸಮಾಜ ಮತ್ತು ಇವತ್ತಿನ ಕಾನೂನಾಗಲಿ ಇನ್ನೊಂದಾಗಲಿ ಅದನ್ನು ಬಿಟ್ಟು ಭಗವಂತ ಅವ್ರಿಗೆ ಆಶೀರ್ವಾದ ಮಾಡ್ತಾನೆ. ಅವ್ರು ಬದುಕಲಿಕ್ಕೆ ಏನು ಮಾಡೋದು ಮಾಡ್ತಾನೆ.
ನನ್ನ ದೃಷ್ಟಿಲಿ ಅಕಸ್ಮಾತ್ ಭಾರತಕ್ಕೆ ಸುತ್ತಮುತ್ತ ಭೂಕಂಪ ಆದ್ರೆ ಮುಧೋಳಕ್ಕಾಗೋದಿಲ್ಲ. ಯಾಕಂದ್ರೆ ಇವ್ರು ಗೋಶಾಲೆ ಮಾಡ್ಯಾರ, ಗೋಶಾಲೆ ಇದ್ದಲ್ಲಿ ಭೂಕಂಪ ಆಗಲ್ಲ. ಇದನ್ನು ಜಪಾನ್ದವ್ರು ಹೇಳ್ಯಾರ, ಎಲ್ಲಿ ಗೋ ನಿಂತಿರ್ತದೆ ಅಲ್ಲಿ ಭೂಮಿ ನಡಗಂಗಿಲ್ಲ ಅಂತ. ಜಪಾನ್ ದೇಶದ ವಿಜ್ಞಾನಿಗಳು ಹೇಳಿದ್ದಾರೆ ಇದನ್ನ. ನೀವು ಓದ್ರಿ, ಕಾಮಧೇನು ಪುಸ್ತಕ ಅಂತ ಹೊಡೀರಿ ನೀವು ನೆಟ್ಟಲ್ಲಿ, ಹದಿನಾಲ್ಕು ಪುಸ್ತಕ ಬರ್ತಾವೆ. ಕಾಮಧೇನು ಭಾಗ ಒಂದು, ಎರಡು, ಮೂರು, ನಾಲ್ಕು, ಹಿಂಗೆ ಹದಿನಾಲ್ಕು ಬರ್ತಾವೆ. ಅದನ್ನು ದಿಗ್ವಿಜಯ ನ್ಯೂಸ್ನಲ್ಲಿರುವಂಥ ಶ್ರೀಯುತ ಶೈಲೇಶ್ ಹೊಳ್ಳ ಅವರು ಬರ್ದಾರೆ. ಆ ಪುಸ್ತಕದಲ್ಲಿ ವೈಜ್ಞಾನಿಕವಾಗಿ ಗೋವಿನ ಪಾತ್ರ ಅಂತ ಒಂದು ಹೆಡ್ಡಿಂಗ್ ಇದೆ, ಅದರಲ್ಲಿ ಇದೆಲ್ಲ ಇದೆ. ಭೂಕಂಪ ಆಗೋದಕ್ಕೆ ಏನು ಕಾರಣ ಅನ್ನೋದೆಲ್ಲ ಬರೆದಿದೆ. ಆಮೇಲೆ ಈ ಜಾಗವನ್ನು ಏನು ನಿರ್ಮಾಣ ಮಾಡಿದ್ದಾರೆ, ಇಲ್ಲಿ ಪ್ರತಿನಿತ್ಯ ಪೂಜಾ ವಿಧಿವಿಧಾನಗಳನ್ನು ಮಾಡ್ತಾ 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 ಇಲ್ಲೊಂದು ಮನುಷ್ಯನಿಗೆ ದೇಹಕ್ಕೆ ಬೇಕಾಗಿರುವಂಥ ಮಾನಸಿಕ, ಭೌತಿಕ ಮತ್ತು ಶಾರೀರಿಕ ಶಕ್ತಿಯನ್ನು ಕೊಡುವಂಥ ಒಂದು ದೈವಿಕ ಶಕ್ತಿ ಇಲ್ಲಿ ಉದ್ಭವ ಆಗ್ತಾ ಇರ್ತದೆ ಪ್ರತಿದಿನ, ನಿಶ್ಚಿತವಾಗಿಯೂ ಮಾಡ್ತದೆ. ನಾವು ಬಹಳ ವರ್ಷಗಳಿಂದ ಯೋಗವನ್ನು ಮಾಡಿ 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 ಆ ಜಾಗಕ್ಕೆ ಬಂದ್ರೆ ಗೊತ್ತಾಗ್ತದೆ, ಅದು ಉಳಿದವ್ರಿಗೆ ಗೊತ್ತಾಗಲ್ಲ. ಯೋಗ ಮಾಡುವಂಥವ್ರು ಬೇರೆ ಬೇರೆ ಸಾಧನೆ, ಧ್ಯಾನ, ಸ್ತೋತ್ರ, ಜಪ ಮಾಡೋರ್ಗೆ ಅದರದ ಮರ್ಮ ಗೊತ್ತಾಗ್ತದೆ. ಅಂಥ ಜಾಗದಲ್ಲಿ ಇವತ್ತು ಒಂದು ಸಾವಯವ ಕೃಷಿ ಆಧಾರಿತ ಆರೋಗ್ಯ ಅಥವಾ ದೇಶಿ ಗೌ ಆಧಾರಿತ ಸಾವಯವ ಕೃಷಿ ಮತ್ತು ಆರೋಗ್ಯ ಅನ್ನೋ ವಿಷಯದ ಮೇಲೆ ನಾನೊಂದಿಷ್ಟು ನಿಮಗೆ ನಿಮಗೆ ಗೊತ್ತಿರೋದದು ಕೂಡಿಸಿ ಹೇಳ್ತೀನಿ. ಕೆಲವರು ಮರ್ತಿರ್ತಾರೆ, ಮರೆವು ಭಾಳ ಈಗ ಇತ್ತೀಚೆಗೆ. ಮನೆಯನ್ನ ಹುಡುಗರ ಹೆಸರ ಮರ್ತಾಳೆ ಮೊನ್ನೆ ಒಬ್ಬಾಕಿ. ಮಕ್ಕಳ ಮೂರದವ, ಇವು ನಿನ್ನ ಹೆಸರು ಏನಂತ ಆಕೆ ಕೇಳಿದ್ಲಂತ ಹುಡುಗ, ಅಂದ್ರೆ ಅಷ್ಟು ಧಾರಾವಾಹಿ ಬರತ್ತವೆ. ಹಿಂಗಾಗಿ ಮರೆವು ಅನ್ನುವುದು ವರವೂ ಹೌದು, ಮರೆವು ಅನ್ನೋದು ಶಾಪವೂ ಹೌದು. ಒಳ್ಳೇದು ಮರೆತ್ರೆ ಶಾಪ, ಕೆಟ್ಟದ್ದು ಮರೆತ್ರೆ ವರ. ಯಾರ ಏನೋ ಅಂದಿರ್ತಾರಲ್ಲ, ಅದನ್ನು ಭಾಳ ವರ್ಷ ತಲೆಯಾಗಿ ಇಟ್ಕೋಬಾರ್ದು, ಮರ್ತು ಬಿಡ್ಬೇಕದನ್ನ. ಅವ್ರು ಏನಂದಾರಲ್ಲ ಅದನ್ನು ಸಾಧಿಸಕ್ಕೆ ತಯಾರಾಗ್ಬೇಕು. ಈ ವಿಷಯವನ್ನು ಪ್ರಸ್ತಾಪ ಮಾಡುವ ಮುಂದ್ಗಡೆ ಮೊದಲಿಗೆ ನಾನು ಆಧ್ಯಾತ್ಮಿಕವಾಗಿ ಅಥವಾ ನಮ್ಮ ಶಾಸ್ತ್ರಗಳಲ್ಲಿ ಬರೆದಿರುವಂಥ ಒಂದು ಅಥವಾ ಎರಡು ಶ್ಲೋಕಗಳನ್ನು ಹೇಳಿದ ಮೇಲೆ ಅದರ ಮುಂದೆ ನಾವು ಔಷಧಿ ವಿಷಯಕ್ಕೆ ಹೋಗೋದು ಒಳ್ಳೆ. ಎಷ್ಟು ಕಾಯಿಲೆ ಅದಾವು ಮನುಷ್ಯನಿಗೆ ಬರೋ ಅಂದರೆ ಒಂದು ನೂರ ಎಂಟು ರೋಗ ಅದಾವ. ಅದಕ್ಕೆ ಆಂಬ್ಯುಲೆನ್ಸ್ಗೂ ಒಂದು ನೂರ ಎಂಟು ಅಂತ ಹಾಕಿಬಿಟ್ಟಾರೆ.
ಹಳ್ಳಿ ಒಳಗೆ ಮಾತಾಡುವಾಗ ಏನಂತಾರೆ, ಅವ್ನು ನೂರ ಎಂಟು ರೋಗ ಅಂತಾರೆ. ಕರೆನ ನೂರ ಎಂಟು ರೋಗ ಇದ್ದು ಈಗೊಂದು ಇನ್ನೊಂದು ಇನ್ನೊಂದು ಎಂಟು ಹತ್ತು ಜಾಸ್ತಿ ಆಗ್ಯಾವ ಈ ಕೊರೋನಾ ಸೇರಿದಂತೆ. ಕೋಳಿ ಜ್ವರ, ನಾಯಿ ಜ್ವರ, ಬೆಕ್ಕಿನ ಜ್ವರ ಏನೇನು ಬಂದು ಅವೆಲ್ಲ ಸೇರಿ ಒಂದು ಎಂಟತ್ತು ಜಾಸ್ತಿ ಆಗ್ಯಾವ. ಈ ಎಷ್ಟು ಕಾಯಿಲೆ ಅದಾವಲ್ಲ, ಈ ಕಾಯಿಲೆ ಎಲ್ಲ ಹೆಂಗೆ ಬರ್ತಾವ ದೇಹದ ಒಳಗೆ ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ಅಂದ್ರೆ ಮನಸ್ಸಿನಿಂದನೇ ಒಳಗೆ ಬರ್ತಾವಂತೀವು. ಮನಯೇವ ಮನುಷ್ಯಾನಾಂ ಕಾರಣಂ ಬಂಧ ಮೋಕ್ಷಯೋ ಬಂಧಾಯ ವಿಷಯಾಸಕ್ತಿ ಜ್ಞಾನೇ ನಿರ್ವಿಷಯಂ ಸ್ಮೃತಂ. ಇದು ಗೀತೆಯಲ್ಲಿರೋ ಶ್ಲೋಕ. ಇದರ ಅರ್ಥ ಏನಂದ್ರೆ, ರೋಗ ಏನಾದರೂ ನಿನಗೆ ಬಂತು ಅಂದ್ರೆ ಅದು ಮನಸ್ಸಿನಿಂದನೇ ಬಂದಿರ್ತದೆ ಅಂತ ಬರ್ದ. ಹೆಂಗ್ರಿ ಮನಸ್ಸಿನಿಂದ ಬರ್ತದೆ? ಮನಸ್ಸಿನಿಂದ ಹೆಂಗ ಬರ್ತದೆ? ನನ್ನ ಮನಸ್ಸು ಸದೃಢವಾಗಿರ್ಲಿಲ್ಲ ಅಂದ್ರೆ, ನನ್ನ ದೇಹ ನನ್ನ ಮನಸ್ಸಿನ ಮಾತು ಕೇಳಲಿಲ್ಲ ಅಂದ್ರೆ, ಅಥವಾ ಮನಸ್ಸು ದೇಹದ ಮಾತು ಕೇಳಲಿಲ್ಲ ಅಂದ್ರೆ, ಅವನು ಮನಸ್ಸಿನ ಮಾತು ಕೇಳ್ದ ಅಂತಂದ್ರೆ ಮನಸ್ಸು ಮಂಗ್ಯ, ಮಂಗನ ಗತೆ ಅದು. ಏ ಬೆಳಿಗ್ಗೆ ದೌಡ್ ಹೇಳೋದು ಬೇಡ ಅಂತ ಹೇಳ್ತೆ ಅಂದ್ರೆ ಹೇಳಂಗಿಲ್ಲ. ಮನಸ್ಸಿನ ಮಾತು ಕೇಳಿ ಹೇಳ್ಬಾರ್ದು, ಬುದ್ಧಿಯ ಮಾತು ಕೇಳಿ ಹೇಳ್ಬೇಕು. ಯಾರು ಸೂರ್ಯೋದಯಕ್ಕೆ ಮೊದಲು ಹೇಳ್ತಾರ ಅವ್ರಿಗೆ ಒಟ್ಟ ಹಾರ್ಟ್ ಅಟ್ಯಾಕ್ ಆಗಂಗಿಲ್ಲ. ಈಗ ಹಾರ್ಟ್ ಅಟ್ಯಾಕ್ ಆಗೋರ್ದು ಸ್ಟಡಿ ಮಾಡ್ಯಾರ ಎಲ್ಲರೂ, ಎಂಟು ಗಂಟೆ ಒಂಬತ್ತು ಗಂಟೆ ಕೇಳೋರಿಗೆ ಹಾರ್ಟ್ ಅಟ್ಯಾಕ್ ಆಗತ್ತೆ. ಮನಸ್ಸಿನ ಮಾತು ಕೇಳಲಾರ್ದ ಬುದ್ಧಿ ಮಾತು ಕೇಳಿಕೊಂಡು ಸ್ವ ಇಚ್ಛೆಯಿಂದ ಸೂರ್ಯೋದಯಕ್ಕೆ ಒಂದು ತಾಸು ಅಥವಾ ಎರಡು ತಾಸು ಮೊದಲು ಯಾರು ಹೇಳ್ತಾರೆ ಅವರಿಗೆ ಹೃದಯ ರೋಗ ಬರಂಗಿಲ್ಲ. ಮನಸ್ಸು ಕಾರಣ ಆತಿಲ್ಲೀಗ, ಮನಸ್ಸೇ ಕಾರಣ ಅನ್ನೋದು ಇದರಿಂದ ಅರ್ಥ ಆಯ್ತಲ್ವಾ? ಬೇಗ ಹೇಳ್ಬೇಕು, ದಿನಾಲು ಹಂಗ ಹೇಳ್ಬೇಕು, ಅವತ್ತ ಹೇಳ್ಬೇಕು. ಮತ್ತೆ ಮರುದಿನ ಅಲ್ಲ, ಕೆಲವ್ರು ಮರುದಿನಾನು ಹೇಳ್ತಾರೆ. ನಲವತ್ತೆಂಟು ತಾಸು ಮಲಗೋರ್ದಾರ ಈಗ. ಅದಕ್ಕೆ ಬೆಳಿಗ್ಗೆ ಬೇಗ ಏಳುವುದು, ಪ್ರಾತರ್ವಿಧಿ ಎಲ್ಲ ಮುಗಿಸೋದು, ಕನಿಷ್ಠ ಕನಿಷ್ಠ ಅರ್ಧ ಗಂಟೆ ಅಥವಾ ನಲವತ್ತೈದು ನಿಮಿಷ ಆದರೂ ಯೋಗ, ಯೋಗಾಸನ, ಪ್ರಾಣಾಯಾಮ, ನಡಿಗೆ, ವ್ಯಾಯಾಮ ಮಾಡಬೇಕು. ಒಳ್ಳೆಯ ಆಹಾರವನ್ನು ಊಟ ಮಾಡಿದರೂ ಕೂಡ ಯಾಕವ ನಿಶಕ್ತದನಂದ್ರೆ ಆ ಊಟವು ಚೆನ್ನಾಗಿ ಪಚನಾಗಿ ರಕ್ತ ಆಗದೆ ಇರೋದಕ್ಕೆ ಏನು ಕಾರಣ ಅಂದ್ರೆ ವ್ಯಾಯಾಮ ಮಾಡಂಗಿಲ್ಲ.
ವ್ಯಾಯಾಮ ಮಾಡಲಿಕ್ಕೂ ಸಹಿತ ದೃಢ ಸಂಕಲ್ಪ ಮಾಡಬೇಕು. ಕನಿಷ್ಠ ಅರ್ಧ ಗಂಟೆ, ಅತಿ ಕಡಿಮೆ ಅಂದ್ರೆ ಅರ್ಧ ಗಂಟೆ, ಇಲ್ಲ ಅಂದ್ರೆ ಮುಕ್ಕಾಲು ಗಂಟೆ. ಏನು ಮಾಡಬೇಕು? ನಿಮಗೆ ಬೇಡ ನಡಗಿ ಮಾಡ್ರಿ, ಲಘು ವ್ಯಾಯಾಮ ಮಾಡ್ರಿ, ಅಥವಾ ಯೋಗಾಸನ ಮಾಡ್ರಿ, ಅಥವಾ ಆ ಸಮಯದಲ್ಲಿ ಶ್ರಮ ವಹಿಸುವಂಥ ಕೆಲಸವನ್ನು ಮಾಡ್ರಿ. ಮಾಡಿ ಸ್ವಲ್ಪ ಆದರೂ ದೇಹದಲ್ಲಿ ಬೆವರು ಬರುವಂತಾದ ಮೇಲೆ ಸ್ನಾನ ಮಾಡ್ರಿ. ಸ್ನಾನ ಮಾಡಿದ ಮೇಲೆ ಧ್ಯಾನ ಮಾಡ್ರಿ, ಇಲ್ಲ ಸ್ತೋತ್ರ ಹೇಳ್ರಿ, ಜಪ ಮಾಡ್ರಿ, ಪೂಜಾ ಮಾಡಿ. ನೋಡಿ, ಮನಸ್ಸು ಪ್ರಫುಲ್ಲ ಆಗ್ತದೆ. ದೇಹ ದಣದಿದ್ರಿಂದ ನಾವೇನು ಊಟ ಮಾಡ್ತೀವೋ ಅದು ಪಚನ ಆಗ್ತದೆ. ಪಚನ ಆದ್ರೇ ರಕ್ತ ಆಗ್ತದೆ. ಇದು ಮೊದಲನೇದು. ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಯಾವ್ಯಾವ ಸಮಯಕ್ಕೆ ಊಟ ಮಾಡಬೇಕೋ ಅದನ್ನು ಸರಿಯಾದ ಸಮಯದಲ್ಲಿ ಊಟ ಮಾಡಿ. ನೆಪ ಹೇಳುವಂಗಿಲ್ಲ, ನಮ್ದು ಬಿಸ್ನೆಸ್ ಐತ್ರಿ, ಅದೈತ್ರಿ, ನಮ್ದು ಲಿಗಾಡದವು ಏನು ಹೇಳುವಂಗಿಲ್ಲ. ನಾವು ಆರಾಮ ಇರ್ಬೇಕಂತಂದ್ರೆ ಇದನ್ನ ನಾನು ಗೀತೆಯನ್ನು ಆದರ್ಶ ಹೇಳಕತ್ತೀನಿ. ಯಾರ ದಿನಚರಿಯು ಪ್ರತಿದಿನವೂ ಒಂದೇ ಥರದಲ್ಲಿರುವುದೋ ಅವರಿಗೆ ಯಾವುದೇ ಅನಾರೋಗ್ಯ ಬರೋದಿಲ್ಲ ಅನ್ನೋದು ಒಂದು ಶ್ಲೋಕ ಇದೆ. ಬೇಗ ಮಲ್ಕೊಳ್ಬೇಕಂದ್ರೆ ಎಷ್ಟು ಬೇಗ? ಹತ್ತು ಗಂಟೆ, ಹತ್ತುವರೆ, ಹನ್ನೊಂದರೊಳಗೆ ಮಲಗಿಬಿಟ್ಟಿರ್ಬೇಕು. ಮತ್ತೆ ಮಾನವನ ದೇಹಕ್ಕೆ ಅತೀ ಅತಿ ಅವಶ್ಯಕವಾಗಿರುವಂಥದ್ದು, ಅನಿವಾರ್ಯವೂ ಆಗಿರುವಂಥದ್ದು ಉಸಿರು, ಉಸಿರಾಟ, ನೀರು, ಆಹಾರ, ನಿದ್ದೆ ಮತ್ತು ಪ್ರತಿದಿನ ಬಹಿರ್ದೆಸೆ. ಚೆನ್ನಾಗಾಯ್ತು ಅಂದ್ರೆ ಈ ದೇಹಕ್ಕೆ ಏನು ಆರ ಅನಾರೋಗ್ಯ ಇಲ್ಲ. ಇದನ್ನ ಯಾರು ಸರಿಯಾಗಿ ಮಾಡ್ತಾರೆ ಅವರಿಗೆ ಅನಾರೋಗ್ಯ ಇಲ್ಲ. ಅನಾರೋಗ್ಯ ಇರ್ತಾರೆ, ಅನಾರೋಗ್ಯ ಇರಂಗಿಲ್ಲ, ಆದ್ರೆ ಶಕ್ತಿ ಕಡಿಮೆ ಆಗಿರ್ತದೆ. ಯಾಕೆ ಶಕ್ತಿ ಕಡಿಮೆ ಆಗ್ತದೆ ಅಂದ್ರೆ ನಾವು ಸೇವಿಸುವಂತ ಆಹಾರದಲ್ಲಿ ಶಕ್ತಿ ಕಡಿಮೆ ಇತ್ತು ಅಂದ್ರೆ ಅದು ದೇಹದಲ್ಲೂ ಶಕ್ತಿ ಕಡಿಮೆ ಆಗ್ತದೆ. ಉಪನಿಷತ್ತಲ್ಲಿ ಹೇಳಿದ್ದಾರೆ, ನೀನು ಸೇವಿಸುವಂತ ಆಹಾರದಲ್ಲಿಯೇ ಅಮೃತ ಸಮಾನವಾಗಿರುವಂಥ ಔಷಧಿಯ ಗುಣಗಳಿದೆ, ಅದನ್ನ ಸೇವಿಸಿದರೆ ನಿನಗದು ಅಮೃತ ಸಮಾನವಾಗಿದೆ ಅಂತ ಉಪನಿಷತ್ತಲ್ಲಿ ಹೇಳಿದ್ದಾರೆ. ನಾನು ಹಂಗೆ ಹಿರಿಯರನ್ನ ಕೇಳ್ತೀನಿ, ಈ ದೇಶಕ್ಕೆ ಫಾರ್ಮಸಿ ಔಷಧಿಗಳು ಬಂದು ಅಂದಾಜು ಎಪ್ಪತ್ತೈದರಿಂದ ಎಂಬತ್ತು ವರ್ಷ ಆಗಿರ್ಬೋದು. ಅದಕ್ಕಿಂತ ಮೊದಲು ಈ ದೇಶದಲ್ಲಿ ಎಲ್ಲೂ ಸಹಿತ ಇಂಜೆಕ್ಷನ್ ಮಾಡ್ತಿರ್ಲಿಲ್ಲ, ಮಾತ್ರೆಗಳ ಕೊಡ್ತಾ ಇರಲಿಲ್ಲ, ಆಪರೇಷನ್ ಮಾಡ್ತಿರ್ಲಿಲ್ಲ.
ಸಲೈನ್ ಹಚ್ಚುತ್ತಾ ಇರಲಿಲ್ಲ, ಕೀಮೋ ಇಂಜೆಕ್ಷನ್ ಮಾಡಿಸ್ತಿರ್ಲಿಲ್ಲ, ಏನೂ ಇಲ್ಲದೆ ನಮ್ಮ ದೇಶದಲ್ಲಿ ಎಷ್ಟು ವರ್ಷ ಬದುಕಿದ್ರು ಅಂದ್ರೆ ಅತ್ಯಂತ ಪವಾಡ ಅಂದ್ರೆ ಯಮನೂರಪ್ಪ ಹದಿನಾಲ್ಕು ನೂರು ವರ್ಷ ಬದುಕಿದ್ದ. ಒಂದು ಸಾವಿರದ ನಾನೂರು ವರ್ಷ ಬದುಕಿರೋ ಐತಿಹ್ಯ ಬರೆದು ಹಾಕಿದ್ದಾರೆ. ಸಾಸ್ವಿಹಳ್ಳಿ ಬೂದೀಶ್ವರ ಸ್ವಾಮಿಗಳು ಏಳುನೂರ ಹತ್ತು ವರ್ಷ ಬದುಕಿದ್ರು ಅಂತ ದಾಖಲೆ ಇದೆ. ಮಧುಗುನಿಕಿಯ ಒಬ್ಬರ ಸ್ವಾಮೀಜಿಯವರು ಮುನ್ನೂರ ಅರವತ್ತು ವರ್ಷ ಬದುಕಿದ್ರು. ಅವ್ರು ನಾವು ನೋಡಿದ್ವಿ ಹದಿನೈದು ವರ್ಷದ ಹಿಂದೆ. ಈಗಲೂ ನಾವು ಕೆಲವರು ನೋಡಿದೀವಿ, ಯಾವುದೇ ಔಷಧಿಯನ್ನ ತಗೊಳ್ಳಾರ್ದೆ ಎರಡು ನೂರ ಐವತ್ತು ವರ್ಷ ಆದವ್ರನ್ನೂ ನೋಡಿದೀವಿ ನಾವು. ಸಾಮಾಜಿಕ ಕಾರ್ಯವನ್ನ ಮಾಡ್ತಾ ಹಗಲಿರುಳು ಶ್ರಮವಹಿಸಿ ನೂರ ಹನ್ನೊಂದು ವರ್ಷ ಬದುಕಿದ್ರು ಸಿದ್ಧಗಂಗಾ ಶ್ರೀಗಳು. ಚಸ್ಮಾನೇ ಇರಲಿಲ್ಲ ಅವ್ರಿಗೆ. ಮತ್ತೆ ಯಾರು ಕೈ ಹಿಡಿದು ನಡೆಸ್ತಿಲ್ಲ, ತಾವೇ ನಡೀತಿದ್ರು. ಇದರ ಏನಿದ್ರ ಅರ್ಥ ಅಂದ್ರೆ, ನಾವೇ ನಮ್ಮ ದೇಹಕ್ಕೆ ಬೇಕಾಗಿರುವಂತ ಶಕ್ತಿಯನ್ನ ನಾಶ ಮಾಡ್ಕೊಳ್ತಾ ಇದೀವಿ. ದೇಹಕ್ಕೆ ಶಕ್ತಿ ಕಡಿಮೆ ಆಯ್ತಂದ್ರೆ ರೋಗ ಬರ್ತದೆ. ಶಕ್ತಿ ಕಡಿಮೆ ಆಗಲಿಕ್ಕೆ, ಅಜೀರ್ಣ ಆಗಲಿಕ್ಕೆ, ಬೆಳಿಗ್ಗೆ ಬೇಗ ಏಳದೆ ಇರೋದಕ್ಕೆ, ಯೋಗಾಸನ ಮಾಡದೇ ಇರೋದಕ್ಕೆ, ಸರಿಯಾಗಿ ಸಮಯಕ್ಕೆ ಊಟ ಮಾಡದೇ ಇರೋದಕ್ಕೆ, ನಿದ್ದೆಯನ್ನ ಮಾಡದೇ ಇರೋದಕ್ಕೆ ಮೂಲ ಕಾರಣವೇ ಮನಸ್ಸು. ಅದಕ್ಕೆ ಗೀತೆಯಲ್ಲಿ ಮನಯೇವ ಮನುಷ್ಯಾನಾಂ ಕಾರಣಂ ಬಂಧ ಮೋಕ್ಷಯೋ ಬಂಧಾಯ ವಿಷಯಾಸಕ್ತಿ ಜ್ಞಾನೇ ನಿರ್ವಿಷಯಂ ಸ್ಮೃತಂ. ಇದರ ಅರ್ಥ ಏನು ಕೊನೆಗೆ ಅಂದ್ರೆ, ನಿನಗೆ ನಿನ್ನ ಭಾವನೆಗಳಲ್ಲಿ ಆಸೆಗಳು ಹೆಚ್ಚಾಗ್ತಾ ಹೆಚ್ಚಾಗ್ತಾ ಹೋತಂದ್ರೆ ರೋಗಗಳು ಹೆಚ್ಚಾಗ್ತಾವಂತ. ನಿರ್ವಿಷಯಂ ಸ್ಮೃತಂ ಅಂದ್ರೆ ಏನ್ ಜಗತ್ತಿನಲ್ಲಿ ಕಾಣ್ತದೆ ಎಲ್ಲ ವಿಷಯಗಳನ್ನ ನಾವು ತಲೆಯಾಗ ತಗೋಬಾರ್ದು. ಬಿಡಾಕ್ ಶುರು ಮಾಡಿದ್ವಿ ಅಂದ್ರೆ ದೇಹ ಆರೋಗ್ಯ ಆಗಿಬಿಡ್ತದೆ. ಮನಸ್ಸಿನಿಂದ ಹೆಂಗ್ ರೋಗ ಬರ್ತಾವಂತ ಒಂದು ಸಣ್ಣದ ವಿಷಯ ಹೇಳ್ತೀನಿ, ನಿಮ್ಗೆ ಗೊತ್ತಾಗತ್ತೆ. ಈ ತಲೆ ಕೆಟ್ಟವ್ರನ್ನ ನೋಡೇವು ನಾವು, ಎಲ್ಲ ಊರಾಗಿರ್ತಾರೆ. ಯಾರಿಗೆ ತಲೆ ಕೆಟ್ಟಿರ್ತತ್ ನೋಡ್ರಿ, ಅವ್ರನ್ನೊಂದ್ ಸ್ವಲ್ಪ ಅಧ್ಯಯನ ಮಾಡ್ರಿ ನೀವು. ಭಯಂಕರ ಶಾಣ್ಯರಿರ್ತಾರ ಅವ್ರ ಶಾಲ್ಯಾಗ, ಗೋಲ್ಡ್ ಮೆಡಲ್ ಇರ್ತಾರೆ, ಪಾಸ್ ಆಗಿರ್ತಾರೆ, ಶ್ರೀಮಂತರು ಇರ್ತಾರೆ, ಆದ್ರೂ ತಲೆ ಕೆಟ್ಟಿರ್ತಾರೆ. ಪರ್ಸೆಂಟೇಜ್ ಹಂಗೆ. ಕೆಲವ್ರು ಯಾರೋ ಊರಾಗ ಹಿರೇತನ ಬಿಡಿಸಿದ್ದಕ್ಕೆ ತಲೆ ಕೆಟ್ಟವು, ಬೇರೆ ಬೇರೆ ಎದೆದಕ್ಕೋತ್ ಕೆಟ್ಟಿರ್ತವೆ. ಆದ್ರೂ ಪಂಡಿತರು ಯಾರಿರ್ತಾರೋ ಅವ್ರಿಗೆ ತಲೆ ಕೆಟ್ಟರು. ಪಂಡಿತರಂತ ಅನ್ಬಾರ್ದು, ಭಾಳ ಪುಸ್ತಕದಾಗ ಶಾಣೆ ಇರ್ತಾನ ಅವ್ನ್ ತಲೆ ಕೆಟ್ಟ.
ಒಂದು ಮುದುಕಿಗೆ ತಲೆ ಕೆಟ್ಟಿತ್ತು. ತಲೆ ಕೆಟ್ಟು ನಲವತ್ತು ವರ್ಷ ಆಗಿತ್ತು ಆಕಿಗೆ. ಆಕಿ ನಲವತ್ತನೇ ವರ್ಷಕ್ಕೆ ತಲೆ ಕೆಟ್ಟಿತ್ತು, ಎಂಬತ್ತು ವರ್ಷ ತಲೆ ಕೆಟ್ಟಿತ್ತು ಆಕಿ. ಆಕಿನ್ನ ನೋಡಾಕ್ ನಾ ಹೋಗಿದ್ದೆ, ಕಣ್ಣು ಕಾಣಿಸ್ತಿಲ್ಲ. ಯಾಕಮ್ಮ ಹಿಂಗ್ಯಾಕ್ ಮಾಡ್ತೀನಿ ನೀನು, ಯಾಕೆ ಒದರಾಡ್ತಿ, ಯಾಕೆ ತಲೆ ಕೆಡಿಸ್ಕೊಂಡಿ ಅಂದ್ರೆ, ನಂದೊಂದು ಬಂಗಾರ ಸರ ಕಸ್ಕೊಂಡಾರ ಅಂದ್ಲ. ಕಣ್ಣು ಕಾಣಂಗಿಲ್ಲ. ಅವಾಗಿಂದ ಅವಾಗ ಅವ್ರ ಊರಾಗ ಹೇಳಿದ್ವಿ, ಅವ್ರ ಮನ್ಯಾಗ ಅವ್ರು ಒಂದು ರೋಡ್ ಗೋಲ್ಡ್ ಬಂಗಾರದ ಸರ ತಗೊಂಡು ಬಂದ ಆಕಿ ಕೊಳ್ಳಾಗ ಹಾಕಿದ್ರೆ ಮರ್ದಿನನ ತಲೆ ಕೆಟ್ಟದ್ದು ಹೋಗ್ಬಿಡ್ತು. ಏನೂ ಟ್ರೀಟ್ಮೆಂಟ್ ಕೊಟ್ಟಿಲ್ಲ. ಇದರಿಂದ ನಾವ್ ಇಲ್ಲಿ ಕುಂತವ್ರು ಏನ್ ಅರ್ಥ ಮಾಡ್ಕೊಳ್ಬೇಕಂದ್ರೆ, ತಲೆ ಕೆಟ್ಟಿರೋದು ಮನಸ್ಸಿನಿಂದ, ಬೇರೆ ಯಾವ ಕಾರಣನೂ ಇಲ್ಲ ಅದಕ್ಕೆ. ಆಕೆ ಅನ್ಬೇಕಾಗಿತ್ತು, ನಾ ಈ ದೇಶದಾಗ ಹುಟ್ಟಿದ್ದ ಬಂಗಾರ, ನನ್ನ ದೇಹವೇ ಬಂಗಾರ, ನನಗಿರೋ ಬುದ್ಧಿನೇ ಬಂಗಾರ, ಇದ್ಯಾದಕ್ಕೆ ಬೇಕಂದಿದ್ರೆ ತಲೆ ಕೆಡಿಸ್ತಿದ್ದಿಲ್ಲ ಅದು. ಅದು ಬೇಕು ಅದು ಬೇಕು ಅಂದು ರೋಡ್ ಗೋಲ್ಡ್ ಹಾಕಿದ್ರು ಆಕಿಗೆ ತಲೆ ಕೆಟ್ಟದ್ದು ಹೋಗ್ಬಿಡ್ತು.